ಧರ್ಮಸ್ಥಳ ಬುರುಡೆ ಪ್ರಕರಣದ ತನಿಖೆ ಚುರುಕು ಪಡ್ಕೊಳ್ತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಮನೆಗೆ ಎಸ್ಐಟಿ ಅಧಿಕಾರಿಗಳು ಭೇಟಿ ಕೊಟ್ಟಿರೋದು. ಎಸ್ಐಟಿ ಭೇಟಿ ವೇಳೆ ಮನೆಯಲ್ಲಿ ಇರದ ಮಹೇಶ್ ಶೆಟ್ಟಿ ತಿಮರೋಡಿ ತಿಮರೋಡಿ ಪತ್ನಿ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ತಿಮರೋಡಿ ಪತ್ನಿ ಬ್ಯಾಂಕ್ ಖಾತೆಯಲ್ಲಿ ಹಣದ ವಹಿವಾಟು ಪತ್ತೆ ಆಗಿದೆ. ಹೀಗಾಗಿ ತಿಮರೋಡಿ ಪತ್ನಿಯ ಹೇಳಿಕೆಯನ್ನ ಪಡೆದಿದ್ದಾರೆ ಎಸ್ಐಟಿ ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಎಲ್ಲ ಆಂಗಲ್ಗಳಲ್ಲೂ ನಡೆಯ ನಡೆಸಲಾಗ್ತಾ ಇದೆ. ಈಗಾಗಲೇ ಹಲವು ಹಂತಗಳಾಗಿ ಹೋಗಿದೆ. ಈಗ ತಿಮರೋಡಿ ಅವರ ನಿವಾಸಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಭೇಟಿ ಕೊಟ್ಟಿರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ತಿಮರೋಡಿ ಅವರ ಪತ್ನಿಯ ಬ್ಯಾಂಕ್ ಅಕೌಂಟ್ನಲ್ಲಿ ಹಣದ ವಹಿವಾಟು ನಡೆದಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಸುಳಿವು ಸಿಕ್ಕಿದೆ ಅನ್ನುವಂಥ ಕಾರಣಕ್ಕಾಗಿ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ಈ ಪ್ರಕರಣದಲ್ಲಿ ಫಂಡಿಂಗ್ ಆಗಿದೆ ಫಂಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ರು. ಕೆಲವರು ಕೆಲವರಿಗೆ ಹಣ ಕೊಟ್ಟಿದ್ದಾರೆ, ಕೆಲವರು ಇಸ್ಕೊಂಡಿದ್ದಾರೆ, ಕೆಲವರು ಟ್ರಾನ್ಸಾಕ್ಷನ್ಸ್ ಅನ್ನ ಮಾಡಿದ್ದಾರೆ ಅಂತ. ಸೊ ಹಾಗಾಗಿ ಎಲ್ಲರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅನ್ನ ಪಡ್ಕೊಂಡು ಕಂಪ್ಲೀಟ್ ಆಗಿ ಟ್ರಾನ್ಸಾಕ್ಷನ್ಸ್ ಹಿಸ್ಟ್ರಿ ಏನಿದೆ, ಒಂದು ಆರು ತಿಂಗಳಿಂದ ಒಂದು ವರ್ಷದಿಂದ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಎಸ್ ಐ ಟಿ ಕಲೆ ಹಾಕಿದೆ. ಸೊ ತಿಮರೋಡಿ ಅವರ ಪತ್ನಿಯ ಬ್ಯಾಂಕ್ ಅಕೌಂಟ್ನಲ್ಲೂ ಕೂಡ ಇದೇ ತರ ಒಂದು ಹಣದ ವಹಿವಾಟು ನಡೆದಿದೆ ಅನ್ನೋದು ಗೊತ್ತಾಗಿದೆ, ಸುಳಿವು ಸಿಕ್ಕಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ತಿಮರೋಡಿ ಅವರ ಪತ್ನಿಯ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಂಡಿದ್ದಾರಂತೆ. ಅದಕ್ಕೆ ನಿಮಗೆ ಕಂಪ್ಲೀಟ್ ಡಾಕ್ಯುಮೆಂಟ್ ಇತ್ತು, ಏನು ಅಡಿಕೆ ಮಾರಿದ ದುಡ್ಡೋ ಅಥವಾ ಇನ್ನೊಂದೋ ಮತ್ತೊಂದೋ, ನಮ್ಮ ಜಮೀನಿಂದ ಬಂದಿದ್ದು, ನಮ್ಮ ಆಸ್ತಿ ಮಾರಿದ್ದು, ಆಸ್ತಿ ಕೊಂಡ್ಕೊಂಡಿದ್ದು, ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಇರುತ್ತೆ ಅಲ್ವಾ? ಆ ದಾಖಲೆಗಳನ್ನ ಕೊಟ್ಟರೆ ಫೈನ್, ಮುಗೀತು, ಅದು ಹೆಂಗೆ ವಹಿವಾಟು ನಡೆದಿದೆ ಅನ್ನೋದು. ಬಟ್ ನಿಮಗೆ ಹಣದ ಮೂಲ ಇಲ್ಲ, ಯಾರೋ ಹಾಕಿದ್ದಾರೆ, ಅವ್ರು ಹಾಕಿದ್ದಾರೆ, ಇವ್ರು ಹಾಕಿದ್ದಾರೆ, ಅವ್ರು ಯಾರು, ಅವ್ರ ಹಿನ್ನೆಲೆ ಏನು, ಅವ್ರಿಗೂ ನಿಮಗೂ ಏನು ಸಂಬಂಧ, ಏನು ಬಿಸ್ನೆಸ್ ಮಾಡ್ತಾ ಇದ್ರಿ, ವ್ಯಾವಹಾರಿಕವಾಗಿ ಏನಾದ್ರು ಟ್ರಾನ್ಸಾಕ್ಷನ್ಸ್ ಆಗಿದೆಯಾ ಅಥವಾ ಕೃಷಿಯ ವಿಚಾರದಲ್ಲಿ ಆಗಿದೆಯಾ, ಪ್ರತಿ ಒಂದನ್ನು ಕೂಡ ಕೇಳ್ತಾರೆ. ಅದಕ್ಕೆ ದಾಖಲೆಗಳಿತ್ತು ಅಂತಂದರೆ ಏನು ಸಮಸ್ಯೆ ಇಲ್ಲ. ದಾಖಲೆಗಳಿಗಿಲ್ಲ, ಅನುಮಾನ ಬಂತು, ಯಾರೋ ಸುಮ್ಮನೆ ಪುಕ್ಷಟ್ಟೆ ದುಡ್ಡು ಹಾಕಿದ್ದಾರೆ ಅಂತ ಅಂತು ಅಂತಂದ್ರೆ ತನಿಖೆ ಮತ್ತೆ ಚುರುಕು ಪಡ್ಕೊಳ್ಳುತ್ತೆ. ಸೊ ಇನ್ನು ತಿಮರೋಡಿ ಅವರ ಮೇಲೆ ಮೊದಲ ದಿನದಿಂದಲೂ ಒಂದಷ್ಟು ಆರೋಪಗಳಿದೆ. ಆ ಆರೋಪದ ಪೈಕಿ ಇದು ಕೂಡ ಒಂದು, ಹಣವನ್ನ ಪಡ್ಕೊಂಡಿದ್ದಾರೆ ಅನ್ನೋದು.